ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಸವನಹಳ್ಳಿ ಗ್ರಾಮದಲ್ಲಿ ನಡೆದ ಕೇರಳದ ವ್ಯಕ್ತಿಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಕೇರಳ ರಾಜ್ಯದ ಕೊಟ್ಟಾಯಂ ನಿವಾಸಿ ಮುರಳಿ ಎಂಬಾತನೇ ಕೊಲೆಯಾದ ವ್ಯಕ್ತಿಯಾಗಿದ್ದು, ಬಸವನಹಳ್ಳಿ ನಿವಾಸಿ ತೀರ್ಥ ಎಂಬಾತನನ್ನ ಬಂಧಿಸಲಾಗಿದೆ. ಸ್ಥಳೀಯ ಕೃಷಿಕರೊಬ್ಬರ ಶುಂಠಿ ಕೃಷಿಯ ಮೇಲ್ವಿಚಾರಣೆ ಕೆಲಸಕ್ಕೆಂದು ನೇಮಿಸಲ್ಪಟ್ಟಿದ್ದ ಮುರಳಿ ಹಾಗೂ ತನ್ನ ಪತ್ನಿಯ ನಡುವಿನ ಸಂಬಂಧದ ಬಗ್ಗೆ ಸಂಶಯಗೊಂಡಿದ್ದ ತೀರ್ಥ ಮುರಳಿಯನ್ನ ಕೊಲೆ ಮಾಡಿರುವುದಾಗಿ ಆರೋಪಿಸಲಾಗಿದೆ. ಶುಕ್ರವಾರ ರಾತ್ರಿ ತೀರ್ಥ ಪತ್ನಿಯ ಮೇಲೆ ಹಲ್ಲೆ ಮಾಡಿರುವುದಲ್ಲದೆ ದೊಣ್ಣೆಯಿಂದ ಮುರಳಿಯನ್ನ ಕೂಡ ಹಲ್ಲೆ ಮಾಡಿದ್ದಾನೆ. ಈ ಸಂದರ್ಭ ಮುರಳಿ ಸಾವನ್ನಪ್ಪಿರುವುದಾಗಿ ದೂರಲಾಗಿದೆ. ಕುಶಾಲನಗರ ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿ ಕೊಲೆ ಆರೋಪದಡಿ ತೀರ್ಥನನ್ನ ಬಂಧಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರು ಭೇಟಿ ನೀಡಿದರು. ನಂತರ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಪ್ರಕರಣದ ಕುರಿತು ವಿವರಿಸಿದರು. ತೀರ್ಥನ ಪತ್ನಿ ಜ್ಯೋತಿಯನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಮಡಿಕೇರಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ.
ಇವತ್ತು ಬೆಳಗ್ಗೆ ನಮ್ಮ ಕುಶಾಲನಗರ ರೂರಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸ್ ಒಂದು ದಾಖಲಾಗಿತ್ತು. ಒಂದು ಮಾಹಿತಿ ಒಂದು ಬರ್ತದೆ, ಒಬ್ಬರು ಕೆಲಸಗಾರ ಶುಂಠಿ ಬೆಳೀತಾ ಇರುವ ಜಮೀನು ಪಕ್ಕದಲ್ಲಿ ಅವರ ಒಂದು ಮನೆ ಇದೆ. ಆ ಮನೆ ಒಳಗಡೆ ಒಬ್ಬರು ಸತ್ತೋಗಿದ್ದಾರೆ ಅಂದರೆ ಇನಿಷಿಯಲಿ ಮಾಹಿತಿ ಬಂತು. ಸೊ ಆ ವಿಚಾರ ಹೋಗಿ ನೋಡೋ ಸಂದರ್ಭದಲ್ಲಿ ನಮ್ಮ ಡಿ ಎಸ್ ಪಿ, ಇನ್ಸ್ಪೆಕ್ಟರ್ ಮತ್ತು ನಾನು ಕೂಡ ಪರ್ಸನಲಾಗಿ ಹೋಗಿ ನೋಡಿದ್ವಿ. ಹೋಗಿ ಚೆಕ್ ಮಾಡೋ ಸಂದರ್ಭದಲ್ಲಿ ಅಲ್ಲಿ ಮೃತಪಟ್ಟಿರುವ ವ್ಯಕ್ತಿ ಮುರಳಿ ಅಂದ್ರೆ ವ್ಯಕ್ತಿ, ಆ ವ್ಯಕ್ತಿ ಪಕ್ಕದ ಮನೆಯಲ್ಲಿ ಇನ್ನೊಬ್ಬರ ಹಸ್ಬೆಂಡ್ ಆ್ಯಂಡ್ ವೈಫ್ ತೀರ್ಥ ಮತ್ತು ಜ್ಯೋತಿ ಅವರಿಬ್ಬರು ಮತ್ತು ಜ ಮಕ್ಕಳ ಜೊತೆ ವಾಸ ಮಾಡ್ತಾಯಿದ್ರು. ಸೊ ಈ ತೀರ್ಥ ಎಂಬುವರಕ್ಕೆ ಅವರ ಹೆಂಡತಿಗೆ ಇವರಿಗೆ ಅಕ್ರಮ ಸಂಬಂಧ ಇದೆ ಅಂದ್ರೆ ಮುರಳಿಗೂ ಅವರು ಮುರಳಿಗೂ ಜ್ಯೋತಿಗೂ ಅಕ್ರಮ ಸಂಬಂಧ ಐತೆ ಅಂದ್ರೆ ಒಂದು ಡೌಟ್ ಬಂತು ಈ ತೀರ್ಥ ಎಂದ್ರೆ ಎಂಬ ವ್ಯಕ್ತಿಗೆ. ಅದಕ್ಕಾಗಿ ನಿನ್ನೆ ಸ್ವಲ್ಪ ಗಲಾಟೆ ಮಾಡಿ ಹೆಂಡತಿಗೆ ಕೈ ಕಾಲನ್ನು ಕೂಡ ಟ್ವಿಸ್ಟ್ ಮಾಡಿ ಡ್ಯಾಮೇಜ್ ಮಾಡಿದ್ದಾರೆ. ಆದಮೇಲೆ ಈ ವ್ಯಕ್ತಿಗೆ, ಮುರಳಿ ಎಂಬ ವ್ಯಕ್ತಿಗೆ, ಸುಮಾರು ನಲವತ್ತೈದು ವರ್ಷ ಮುರಳಿ ಎಂಬ ವ್ಯಕ್ತಿಗೆ ದೊಣ್ಣೆಯಲ್ಲಿ ಹೊಡೆದಿರುವುದಾಗಿ ಹೇಳ್ತಾ ಇದ್ದಾರೆ. ಅದರಿಂದ ಅವರು ಮೃತಪಟ್ಟಿರೋದು ಕಂಡು ಬಂದಿದೆ. ಸೊ ಈಗ ಬಾಡಿಯನ್ನು ಪೋಸ್ಟ್ಮಾರ್ಟಮ್ಗೆ ಕಳಿಸಿದ್ದೀವಿ ಮತ್ತು ಎವಿಡೆನ್ಸಸ್ ಕಲೆಕ್ಟ್ ಮಾಡೋದಕ್ಕೆ ಸೋಕೋ ಟೀಮ್ ಅವರು ಕೂಡ ಕಲೆಕ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ಏನು ಕಾರಣ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿಚಾರಣೆ ಮಾಡ್ತಾ ಇದ್ವಿ.
ಅವ್ರು ಇಲ್ಲಿ ಆಸ್ಪತ್ರೆ ಇದ್ದಾರೆ ಸರ್, ಹೆಂಡತಿ ಪತ್ನಿ
ಅಕ್ಯೂಸ್ ಅಕ್ಯೂಸ್ರನ್ನು ಅರೆಸ್ಟ್ ಮಾಡಲಾಗಿದೆ. ಹೆಂಡತಿಯನ್ನು ಹಾಸ್ಪಿಟಲಲ್ಲಿ ಇದ್ದಾರೆ.
ಕುಶಾಲನಗರ.
ಮುರಳಿ ಈಗ ಕೋಟೆಯಂ ಜಿಲ್ಲೆ ಕೇರಳದವರು. ಇಲ್ಲಿ ಶುಂಠಿ ವ್ಯಾಪಾರ, ಶುಂಠಿ ಒಂದು ಬೆಲೆ ಮಾಡ್ತಾ ಇರುವ ಅವರ ಓನರ್ಗೆ ಸಪೋರ್ಟ್ಗಾಗಿ ಬಂದಿದ್ದಾರೆ. ಮಣಿಕಂಠ ಎಂಬುವರು ಶುಂಠಿ ಬೆಳೀತಾ ಇದ್ದಾರೆ. ಅವರು ಕೇರಳದಿಂದ ಈ ಮುರಳಿಯನ್ನು ಕರೆದಿದ್ದಾರೆ, ಕೆಲಸಕ್ಕೆ ಕರೆದಿದ್ದಾರೆ. ಈ ಮುರಳಿ ಇಲ್ಲಿ ಕೆಲಸಕ್ಕೆ ಬಂದಾದ್ಮೇಲೆ ಅಲ್ಲಿ ಪಕ್ಕದಲ್ಲಿ ಮನೆಯಲ್ಲಿ ಇರುವ ವ್ಯಕ್ತಿಯಾದ ತೀರ್ಥಕುಮಾರ್ ಮತ್ತು ಜ್ಯೋತಿ ಅವ್ರ ಮನೆಗೆ ರೆಗ್ಯುಲರಾಗಿ ಹೋಗ್ತಾ ಇದ್ದರು. ಆ ಸಂದರ್ಭದಲ್ಲಿ ಈ ಜ್ಯೋತಿಗೆ ಇವ್ರಿಗೂ ಅಕ್ರಮ ಸಂಬಂಧ ಇದೆ ಅಂದರೆ ಈ ತೀರ್ಥಕುಮಾರ್ಗೆ ಸ್ವಲ್ಪ ಡೌಟ್ ಬಂದಾದ್ಮೇಲೆ ಹೆಂಡತಿಯನ್ನು ಹೊಡೆದಿದ್ದಾರೆ. ಆದಮೇಲೆ ಈ ವ್ಯಕ್ತಿಯನ್ನು ಕೂಡ ಕೊಂದು ಹಾಕಿದ್ದಾರೆ.